NAYANA BHARGAVA NEWS ಮುಖ್ಯಾಂಶಗಳು. ತಹಶೀಲ್ದಾರ್ ಕಚೇರಿ ಆವರಣದ ಡಬ್ಬಾ ಅಂಗಡಿಗಳ ತೆರವು ಕಾರ್ಯಾಚರಣೆ. ರಸ್ತೆ ಚರಂಡಿ ಫುಟ್ಪಾತ್ಗಳಲ್ಲಿಯ ಅತಿಕ್ರಮಣ ಅಂಗಡಿ ತೆರವು ಶೀಘ್ರದಲ್ಲೇ. ವಾರ್ತೆಗಳ ವಿವರ. ಗುರುವಾರ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಜೆಸಿಬಿಗಳು ಬೆಳ್ಳಂಬೆಳಗ್ಗೆ ಗರ್ಜನೆ ಮಾಡಿದವು. ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಅತಿಕ್ರಮಣವಾಗಿ ಇಡಲಾಗಿದ್ದ ಡಬ್ಬಾ ಅಂಗಡಿ, ಗೂಡಂಗಡಿಗಳ ತೆರವು ಕಾರ್ಯಾಚರಣೆ ಮಾಡಲಾಯಿತು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದರ್, ಪಿಎಸ್ಐ ಸಂಜಯ್ ತಿಪ್ರಡ್ಡಿ ನೇತೃತ್ವದಲ್ಲಿ ಅತಿಕ್ರಮಣ ತೆರವು ನಡೆಯಿತು. ಮಾಧ್ಯಮದ ಜೊತೆ ಮಾತನಾಡಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಈ ಹಿಂದೆಯೇ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿಯ ಅತಿಕ್ರಮಣ ಅಂಗಡಿ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಅಂಗಡಿಗಳನ್ನು ಸ್ವಯಂ ತೆರವುಗೊಳಿಸುವಂತೆ ಸೂಚನೆಯನ್ನ ನೀಡಿದ್ದೆವು ಮತ್ತು ಅಂಗಡಿಗಳ ತೆರವಿಗೆ ಗಡುವನ್ನು ನೀಡಲಾಗಿತ್ತು. ಆದರೂ ಅಂಗಡಿಗಳನ್ನು ತೆರವು ಮಾಡದ ಕಾರಣ ಇಂದು ನಾವು ತೆರವು ಮಾಡುತ್ತಿದ್ದೇವೆ ಎಂದು ಮಾಹಿತಿಯನ್ನ ನೀಡಿದರು.
ಅವರೇ ಹೇಳಿದ ದಿನಾಂಕ ನಿಗದಿಪಡಿಸಿದ್ರು. ಆ ದಿನಾಂಕ ಪ್ರಕಾರ ನಾವು ಕಾರ್ಯಾಚರಣೆ ಮಾಡಿದ್ವಿ. ಅವರು ಒಪ್ಪಿಗೆ ಇದೆ ಎಲ್ಲರಿಗೆ.
ಇದು ಎಲ್ಲೆಲ್ಲಿ?
ಅಲ್ಲಿ ಅಂದ್ರೆ ಸಿಟಿ ಮುನ್ಸಿಪಾಲ್ಟಿಯಲ್ಲಿ ಎಲ್ಲೆಲ್ಲಿ ಇಲ್ಲಿಗಲ್ ಡಬ್ಬಾಸ್ ಅದಾವ, ಇಲ್ಲಿಗಲ್ ಕರೆಂಟ್ ಕನೆಕ್ಷನ್ ತೊಗೊಂಡ್ರೆ ಎಲ್ಲ ತೆಗೆದಾಕಿ ಪಬ್ಲಿಕ್ಕಿಗೆ ತೊಂದರೆ ಆಗದಂತೆ ತೆಗ್ದಾಕಿ.
ಈ ಮುಖ್ಯಾಧಿಕಾರಿಗಳು ನಿಮ್ಮ ವ್ಯಾಪ್ತಿಯಲ್ಲಿ.
ಸಾರ್ವಜನಿಕರ ಅರ್ಜಿ ಆಧಾರದ ಮೇಲೆ ಈ ಮುದ್ದೇಬಿಹಾಳ ಪುರಸಭೆ ವ್ಯಾಪ್ತಿಯಲ್ಲಿ ಏನು ಫುಟ್ಪಾತ್ ಮೇಲೆ ಅಂತ ಇಲ್ಲಿಗೆಲ್ಲಾಗಿ ಡಬ್ಬ ಅಂಗಡಿಗಳನ್ನು ಇಟ್ಟಿದ್ದಾರೆ. ಅದಕ್ಕೆಲ್ಲ ನಾವು ಈಗಾಗಲೇ ಇನ್ನು ಹಲವಾರು ಬಾರಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಆದರೂ ತಾವೇ ಸ್ವಯಂ ಪ್ರೇರಿತ ತಗೋತೀವಿ ಅಂತ ಅದನ್ನ ಹೇಳಿದ್ದರು. ಇಲ್ಲಿವರೆಗೆ ಯಾವುದೇ ರೀತಿ ಅವರು ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾವು ಸಾರ್ವಜನಿಕರ ತೊಂದರೆ ಆಗಲಾರ್ದು.
ಪುರಸಭೆ ಕಚೇರಿಗೆ ಅಂಟಿಕೊಂಡ ಅತಿಕ್ರಮಣ ತೆರವು ಯಾವಾಗ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಮುಖ್ಯಾಧಿಕಾರಿ ಬಿರಾದಾರ್, ದೀಪಾವಳಿಯ ಸಂದರ್ಭದಲ್ಲಿ ಬಸವೇಶ್ವರ ವೃತ್ತದಲ್ಲಿ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಹಬ್ಬದ ಕಾರಣ ಅವಕಾಶವನ್ನ ನೀಡಿದ್ದೆವು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತ, ಇಂದಿರಾ ವೃತ್ತದಿಂದ ಬಸವೇಶ್ವರ ವೃತ್ತ, ಆಲಮಟ್ಟಿ ರಸ್ತೆ, ಪ್ರವಾಸಿ ಮಂದಿರ ಮುಂಭಾಗ, ಪಟ್ಟಣದ ರಸ್ತೆ, ಚರಂಡಿ, ಫುಟ್ಪಾತ್ ಅತಿಕ್ರಮಣ ಮಾಡಿರುವ ಎಲ್ಲಾ ಡಬ್ಬಾ ಅಂಗಡಿಗಳ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗುತ್ತದೆ. ಹೀಗಾಗಿ ಯಾರೆಲ್ಲ ಅತಿಕ್ರಮಣ ಅಂಗಡಿಗಳನ್ನು ಇಟ್ಟುಕೊಂಡಿದ್ದಾರೋ ಅವರು ಸ್ವಯಂ ಪ್ರೇರಿತರಾಗಿ ಅಂಗಡಿಗಳ ತೆರವು ಮಾಡಿಕೊಳ್ಳಬೇಕು. ಸಾರ್ವಜನಿಕರ ಹಿತಾಸಕ್ತಿಗೆ ಜನರಿಗೆ ತೊಂದರೆಯಾಗದಂತೆ ಜನರ ತೊಂದರೆ ನಿವಾರಣೆ ಮತ್ತು ಪಟ್ಟಣದ ಸೌಂದರ್ಯೀಕರಣಕ್ಕೆ ಎಲ್ಲರೂ ಸಹಕಾರವನ್ನ ನೀಡಬೇಕು ಎಂದರು.
ಈಗಾಗಲೇ ಇನ್ನ ಹಲವಾರು ಬಾರಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಆದರೂ ತಾವೇ ಸ್ವಯಂ ಪ್ರೇರಿತ ತಗೋತೀವಿ ಅಂತ ಅದನ್ನ ಹೇಳಿದ್ದರು. ಇಲ್ಲಿವರೆಗೆ ಯಾವುದೇ ರೀತಿ ಅವರು ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾವು ಸಾರ್ವಜನಿಕರ ತೊಂದರೆ ಆಗಲಾರ್ದಂಗೆ ಅದನ್ನು ಇಡೀ ಮುದ್ದೇಬಿಹಾಳದ Basaveshwara circle to Ambedkar circle, Ambedkar circle to Banashankari circle, Banashankari circle to Indira circle ಮತ್ತು Basaveshwara circle to Almatti road, IB road full ಇದೆಲ್ಲ ಕ್ಲಿಯರ್ ಮಾಡೋಕೆ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಕಾರ್ಯಾಚರಣೆ ಕಂಟಿನ್ಯೂ ಆಗಿರ್ತದೆ. ಅದೇ ಈ ರೀತಿ ಯಾವುದೇ ಸಾರ್ವಜನಿಕರು ಸಹಕರಿಸಿ ತಮ್ಮ ಸ್ವಯಂ ಪ್ರೇರಿತವಾಗಿ ಎಲ್ಲ ಡಬ್ಬ ಅಂಗಡಿಗಳನ್ನು ತಕ್ಕೋಬೇಕಾಗಿ ವಿನಂತಿ ಸರ್. ಈಗ ಅಂಬೇಡ್ಕರ್ ಸರ್ಕಲ್ಲಿಂದ ಬಸವೇಶ್ವರ ಸರ್ಕಲ್ದು ಒಂದು ರೋಡು, ಬಸವೇಶ್ವರ ಸರ್ಕಲ್ಲಿಂದ Almatti road, IB road, ಅದು ಎಲ್ಲನೂ ತೆಗ್ದು ಇದ್ದೀವಿ. ಆಲ್ರೆಡಿ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಅದಕ್ಕೆ ಸಹಕರಿಸಬೇಕು. ಇದಕ್ಕೆ ಹಲವಾರು ಬಾರಿ ನಾವೆಲ್ಲ ಕ್ರಮ ಕೈಗೊಳ್ತಾ ಇದ್ದೀವಿ. ಎಷ್ಟು ಸಲ ಹೇಳಿದ್ರು ಸ್ವಯಂ ಪ್ರೇರಿತವಾಗಿ ತಾವೇ ತಕ್ಕೋತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೆ ಯಾವುದೇ ರೀತಿ ಅವರು ಸ್ವಯಂ ಪ್ರೇರಿತವಾಗಿ ತಕ್ಕೊಂಡಿಲ್ಲ. ನಾವು ಡೆಡ್ ಎಂಡ್ ಅವ್ರಿಗೆ ದೀಪಾವಳಿ ಕೊಟ್ಟಿದ್ದೆವು. ದೀಪಾವಳಿಯಿಂದ ಇಲ್ಲಿವರೆಗೂ ಅವ್ರು ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಕ್ಕೆ ನಾವು ಅವ್ರಿಗೆ ಟೈಮ್ ಕೊಟ್ಟು ನೋಡಿ ನೋಡಿ ಸಾಕಾಗಿ ಇದನ್ನು ಲಾಸ್ಟ್ ಟೈಮ್ ಎಲ್ಲ ಜವಾಬ್ದಾರಿಯುತವಾಗಿ ಅವ್ರಿಗೆ ಕೆಲಸ ಮಾಡಿಲ್ಲ. ಅದೇ ರೀತಿಯಾಗಿ ನಾವು ಈಗ ಸಾರ್ವಜನಿಕ ತೊಂದರೆ ಆಗಿ ಮಾಡ್ತಾ ಇದ್ದೀವಿ.
ಡೈಲಿ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ. ವೆಹಿಕಲ್ ಅಲ್ಲಿ ಡೈಲಿ ಅನೌನ್ಸ್ಮೆಂಟ್ ನಡೀತಾ ಇದೆ.
ವೆಹಿಕಲಲ್ಲಿ ನಾವು ದಿನ ಅನೌನ್ಸ್ ಮಾಡ್ತಾ ಇದ್ದೀವಿ. ಅದು ಯಾವುದೂ ಇಲ್ಲ ಸರ್.
ಎಲ್ಲರೂ ಸಹಕಾರ ಕೊಡ್ತಾರೆ, ತುಂಬಾ ಸಹಕಾರ.
ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ.
ಮುದ್ದೇಬಿಹಾಳ ಸಾರ್ವಜನಿಕರು ಎಲ್ಲರೂ ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ.
ಮುದ್ದೇಬಿಹಾಳ ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಸಹಕಾರ.
ತಹಶೀಲ್ದಾರ್ ಕಚೇರಿ ಆವರಣ ಅತಿಕ್ರಮಣ ತೆರವು ಕಾರ್ಯಾಚರಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.